ಏಡಿ ತಗೊಂಡು ಬಂದಿದ್ದಾರೆ, ಹೊಳೆದಿದು ಜೀವ ಇದೆ. ಅದ್ರ ದೊಡ್ಡ ಕಾಲು ಕಚ್ಚು ಕಾಲೆಲ್ಲ ತೆಗ್ದಿದ್ದಾರೆ. ಒಳ್ಳೆ ಆಗುತ್ತಿದೆಯಾ ಏಡಿ ಸಾರು ಮಾಡಲಿಕ್ಕೆ.
Hi friends, welcome back to Prakruthi Halli Vlogs.
ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಜಾರಿ ಏಡಿ ತಗೊಂಡು ಬಂದಿದ್ದಾರೆ, ಹೊಳೆದಿದು. ಸಮುದ್ರದಾದ್ರೆ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಇದು ನೋಡಿ ಹೊಳೆದು ಜೀವ ಇದೆ ನೋಡಿ. ಅಣ್ಣ ಇನ್ನೂರು ರೂಪಾಯಿ ಕೊಟ್ಟು ತೊಗೊಂಬಂದಿದ್ದಂತೆ. ಏ ನೋಡಿ, ಎಲ್ಲ ಕೈಕಾಲೆಲ್ಲ ಆಡಿಸ್ತಾ ಇದೆ ನೋಡಿ, ಎಲ್ಲ ಜೀವ ಇದೆ. ಅದ್ರ ದೊಡ್ಡ ಕಾಲು ಕಚ್ಚು ಕಾಲೆಲ್ಲ ತೆಗ್ದಿದ್ದಾರೆ, ಇಲ್ಲ ಅಂತ ಹೇಳಿದ್ರೆ ಅದು ಕಚ್ಚುತ್ತಂತ ಹೇಳಿ. ಓ ಇದೆ, ಅದ್ರಲ್ಲೊಂದು ನಿನಗೆ ಕಾಲಿದೆ ತೋರಿಸಿದಳಮ್ಮ. ಓಹೋ ನೋಡಿ, ಇದು ಇದು ಕಚ್ಚು ಕಾಲು, ಇದು ಕಾಲಿದೆ, ಇದು ಮುರಿದಿದ್ದಾರೆ ಪಾಪ. ಇನ್ನೊಂದ್ರಲ್ಲಿ ಕಾಲು ಇಡೀ ಇದ್ದದಿತ್ತು ದೊಡ್ಡಮ್ಮ ಅಲ್ಕಣಿ ಅಲ್ಲೆಲ್ಲ.
ನೀರ್ ಹಾಕಿ.
ಹಾಂ ನೋಡಿ, ಇದ್ರಲ್ಲಿ ಕಾಲಿದೆ ನೋಡಿ, ಎರಡು ಕಾಲು. ಆದರೂ ಕಾಲಿದೆ, ಕಚ್ಚೋದಿಲ್ಲ ಕಾಲಿದ. ಇನ್ನೊಂದು ಒಂದು ಬದಿ ಮಾತ್ರ ಇಟ್ಟಿದ್ದಾರೆ, ಯಾಕಂತ ಹೇಳಿದ್ರೆ ಅದು ಒಂದು ಬದಿ ಕಟ್ ಮಾಡಿದ್ರೆ ಕಚ್ಚಲಿಕ್ಕೆ ಆಗೋದಿಲ್ಲಲ್ಲ, ಅದಕ್ಕೆ ನೀರು ಹಾಕೋದಲ್ಲ ನೋಡು ಸುಮ್ಮನೆ.
ನೀರ್ ಹಾಕಿ.
ನೋಡಿ ಚಂದ ಇದೆ ಏಡಿ, ಇಲ್ಲ ಒಳ್ಳೆ ಆಗುತ್ತಿದೆಯಾ ಏಡಿ ಸಾರು ಮಾಡಲಿಕ್ಕೆ. ಹದಾ ಸೈಜ್ ಇದೆ, ತುಂಬ ಸಣ್ಣದು ಅಲ್ಲ ತುಂಬ ದೊಡ್ಡದು ಅಲ್ಲ, ಹದಾ ಸೈಜ್ ನೋಡಿ, ಒಳ್ಳೇದಿದೆ ನೋಡಿ. ಇವತ್ತು ಒಳ್ಳೆ ಬ್ಯಾಟಿಂಗ್ ಒಳ್ಳೆ ಮಾಡ್ಬೋದು ಎಲ್ಲರೂ. ಇದು ಈ ರೀತಿ ಕಟ್ತಾರೆ ಅವರು, ಇದು ಕಾಲಿಗೆ ಕಾಲಿಗೆ ಕಟ್ತಾರೆ ಹೀಗೆ. ಚೆನ್ನಾಗಿದೆ ಜಾರಿ ನೋಡಿ. ಈಗ ದೊಡ್ಡಮ್ಮ ಏಡಿನ ಕುಯ್ತಿದ್ದಾರೆ ನೋಡಿ. ಈಸಿ ಇದು ಏಡಿ ಕುಯ್ಲಿಕ್ಕೇನು ಕಷ್ಟ ಇಲ್ಲ. ಅಣ್ಣ ಹೌದಪ್ಪ ಅಂತಿದ್ದಾನೆ ನೋಡಿ. ಅದು ಇದೆಲ್ಲ ತೆಗಿಬೇಕು, ಎಂತ ಹೇಳ್ತಾರೆ ಅದಕ್ಕೆ, ಅದೆಲ್ಲ ವೇಸ್ಟ್ ವೇಸ್ಟ್ ಎಲ್ಲ ತೆಗಿಬೇಕು. ಕೈಯಲ್ಲೇ ಈಗೆಲ್ಲ ಇದು ಕ್ಲೀನ್ ಮಾಡ್ಬೋದು. ಚತ್ತಿ ಎಲ್ಲ ಆಗಿದೆ ನೋಡಿ ಅದರಲ್ಲಿ ಜಾರಿಯಲ್ಲಿ. ಕಟ್ ಮಾಡಿದರೆ ಈಸಿ. ಅದು ಓಡಲ್ಲಿ ಸಹ ಇರುತ್ತೆ ಅದ್ರ ಚತ್ತಿ. ಫ್ರೆಶ್ ಇದೆ ಮಾತ್ರ, ಇದು ಫ್ರೆಶ್ ಇದೆ ನೋಡಿ. ಈ ರೀತಿಗೆ ಚಂದ ಮಾಡಿ ಕ್ಲೀನ್ ಮಾಡಿ ನೋಡಿ, ಕ್ಲೀನ್ ಮಾಡಿ ಹಾಕಿದೆ, ತೊಳೆದು ಹಾಕಿದೆ ನೋಡಿ. ಸಾರು ಮಾಡಿದರೆ ಆಯಿತು. ಆದರೆ ಸಾರಿಂದು ವಿಡಿಯೋ ಸಹ ತೋರಿಸ್ತೇನೆ ನಿಮಗೆ.
ಫ್ರೆಂಡ್ಸ್ ನೋಡಿ, ಈಗ ನಮ್ಮ ಮನೆಯ ಹುಡುಗನಿಗೆ ಒಂದು ಸರ್ಪ್ರೈಸ್ ಗಿಫ್ಟ್ ತಂದಿದ್ವಿ ನೋಡಿ. ಅದು ಚೀಲ ನೋಡಿ, ನಿಮ್ಮ ಚೀಲ ನೋಡಿದ್ರೆ ಏನು ಅನಿಸುತ್ತೆ? ಹಲಸಿನಕಾಯಿ ಅಂತ ಅನಿಸುತ್ತಾ? ನೋಡಿ, ನಮಗೂ ಎಂತೆಂತ ಗೊತ್ತಿರಲಿಲ್ಲ ಅಲ್ಲಿ ಕೊಡುವಾಗ.
meeshoದಲ್ಲಿ ಇದನ್ನು ಆರ್ಡರ್ ಮಾಡಿದ್ದು ನಾವು.
ಅವ್ರು ನೋಡಿ ನಮಗೆ ಈ ಚೀಲಕ್ಕೆ ಹಾಕಿ ಕೊಟ್ಟಿದ್ರು, ಪ್ಲಾಸ್ಟಿಕ್ ಚೀಲಕ್ಕೆ ಹಾಕಿ ಕೊಟ್ಟಿದ್ರು.
ಈ ಚೀಲಕ್ಕೆ ಹಾಕಿ ಕೊಟ್ಟರು.
ನೋಡಿ ಬಿಚ್ತಾ ಇದ್ದಾರೆ.
ಏನಿದು ಎಂತ ಇಲ್ಲ, ನಮ್ಮನೆ ಹುಡುಗನಿಗೆ ಕ್ರಿಕೆಟ್ ಅಂದರೆ ಇಷ್ಟನಾ, ಸೊ ಹಾಗಾಗಿ ವಿಕೆಟ್ ಆರ್ಡರ್ ಮಾಡಿದ್ದು.
ನೋಡಿ,
ಓಪನ್ ಮಾಡೋಣ, ಇದು ಹೇಗೆ ಬಂದಿದೆ ಹೇಗಿದೆ ಅಂತ ನೋಡಬೇಕು.
ಎಲ್ಲ ಒಂದೇ ಕಲರ್, ಅದಕ್ಕೆ ಗೊತ್ತಾತಿಲ್ಲ ಅಲ್ದ?
ಹೌದು, ಗೋಡೆ ಕಲರ್ ವಿಕೆಟ್ ಕಲರ್ ಎಲ್ಲ ಒಂದೇ.
ಎಲ್ಲ ಒಂದಾಯ್ತು ಕಣೆ. ಹ್ಞೂ ಕಣೆ.
ಯಾವುದು ಯಾಚೆಗೆ ಹಾಕೋದಂತ ಗೊತ್ತಾಗೋದಿಲ್ಲ. ಹೆಂಗಿದೆ ಹಿಂಗ?
ಹ್ಞೂ ಹ್ಞೂ ಈಚೆ ಆಯಿತು.
ಹಾಂ, ಇದು ಅಡಿನಾ? ಹೌದಾ?
ಹ್ಞೂ ನೋಡಿ, ಹೌದು, ಅಲ್ಲ ಅಂತ ಅಲ್ಲ ಅಂತ
ಅಲ್ಲ, ಹೌದು. ಎಸ್,
ನೋಡಿ ನೋಡಿ ಎಷ್ಟು ಕೊಟ್ಟಿದ್ದೀಯ ಅದಕ್ಕೆ?
ಇದಕ್ಕೆ ನೆನಪಿಲ್ಲ.
ಹ್ಞೂ ಅವಳಿಗೆ ನೆನಪಿಲ್ಲ ಅಂತ ನೋಡಿ ಆರ್ಡರ್ ಮಾಡಿದವರಿಗೆ.
Two thirty seven
ಹ್ಞೂ
two thirty seven ಕೊಟ್ಟಿದ್ದೇನೆ ಇದಕ್ಕೆ. ನೋಡಿ ಚೆನ್ನಾಗಿದೆ.
ನೀವೇನು ಹೇಳ್ತೀರ, ಅಷ್ಟು ರೇಟ್ ಕೊಡ್ಬೋದಾ ಇದಕ್ಕೆ? ಪ್ಲಾಸ್ಟಿಕ್ ಮಾತ್ರ ಹಾಳಾಗೋದಿಲ್ಲ,
ಪ್ಲಾಸ್ಟಿಕ್ ಬಟ್ ಇದು ಬೇಸ್ ಎಲ್ಲ ಇದೆಯಲ್ಲ, ಸೊ ಹಾಗಾಗಿ
ಹಾಳಾಗೋದಿಲ್ಲ. ಸಣ್ಣವನವ ಅವನಿಗೆ ಸಾಕಿದು
ಗೊತ್ತನ್ಸುತ್ತೆ. ಸಾಕು, ಸಣ್ಣ ಒಂದು ಫಿಫ್ತ್ ಸ್ಟ್ಯಾಂಡರ್ಡ್ ಅಂತ ಸಾಕು.
ಸಾಕು ಅಲ್ವಾ? ನಿಮಗೆ ಹೇಗನ್ನಿಸ್ತು ಅಂತ ಒಂದು ಕಮೆಂಟ್ ಮಾಡಿ ಹೇಳಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.